ಶ್ರೀ ಮಹಾಗಣಪತಿಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿರಿಗನ್ನಡ ಸುದ್ದಿವಾಹಿನಿಯ ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ಸ್ವಸ್ತಿ ಶ್ರೀ ವಿಕಾರಿನಾಮ ಸಂವತ್ಸರ, ಉತ್ತರಾಯಣ ವಸಂತ ಋತು, ಚೈತ್ರ ಮಾಸದ ಶುಕ್ಲಪಕ್ಷ, ಅಷ್ಟಮಿ, ಪುನರ್ವಸು ನಕ್ಷತ್ರ. ಈ ದಿನ ಶ್ರೀರಾಮನವಮಿ. ಅಷ್ಟಮಿ ಇದ್ದರೂ ಕೂಡ ರಾಮನವಮಿಯನ್ನು ಆಚರಿಸಲಾಗ್ತಾ ಇದೆ. ಏಕೆಂದರೆ ಈ ದಿನ ಉಪರಿ ಇದ್ದು ನವಮಿ ತಿಥಿ ಮಧ್ಯಾಹ್ನ 1:30ರಿಂದ ಪ್ರಾರಂಭ ಆಗಿ ಭಾನುವಾರ 11:40ರವರೆಗೆ ಇರೋದ್ರಿಂದ ಈ ದಿನವೇ ಶ್ರೀರಾಮನವಮಿ. ರಾಮನವಮಿಯ ಶುಭಾಶಯಗಳು ತಮಗೆಲ್ಲ. 2019ರ ಏಪ್ರಿಲ್ ತಿಂಗಳ 13ನೇ ತಾರೀಕು ಶನಿವಾರ. ದಯಾಮಯನಾದಂಥ ಭಗವಂತನ ಅನುಗ್ರಹ ತಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ, ತಮ್ಮೆಲ್ಲರ ಜೀವನ ಆರೋಗ್ಯದಾಯಕವಾಗಿರಲಿ, ಸಂತೃಪ್ತಿದಾಯಕವಾಗಿರಲಿ ಎಂದು ಪ್ರಾರ್ಥನೆಯನ್ನು ಮಾಡ್ತಾ ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳ ಗೋಚಾರ ಫಲಗಳು ಹೇಗಿವೆ ಅನ್ನೋದನ್ನು ಈಗ ತಿಳಿಯೋಣ ಬನ್ನಿ. ಮೊದಲಿಗೆ ಮೇಷರಾಶಿ. ಆಡುವ ಮಕ್ಕಳಿಗೆ ಊಡುವ ತಾಯಿಯಂತೆ, ಮಾಡಿದ ಕರ್ಮ ಬಳಿವಿಡಿದು ಪಿಡಿತಂದು ಊಡುತ್ತಲಿಹುದು ಸರ್ವಜ್ಞ. ಅಂದರೆ ಆಟವಾಡ್ತಾ ಇರುವಂತಹ ಚಿಕ್ಕ ಮಕ್ಕಳನ್ನು ಅವರ ತಾಯಂದಿರು ಹಿಡಿದು ಊಟವನ್ನು ಮಾಡಿಸುವಂತೆ ಮನುಷ್ಯನು ಮಾಡಿದ ಪ್ರಾರಬ್ಧ ಕರ್ಮ ಅವನ ಬೆನ್ನನ್ನು ಬಿಡದೆ ಬಂದು ಅವನನ್ನೇ ಹಿಡಿದು ಅವನ ಕರ್ಮದ ಫಲವನ್ನು ಅವನಿಗೆ ಉಣಿಸದೇ ಬಿಡದು. ಆದ್ದರಿಂದ ವಿಚಾರವಂತನಾದಂತಹ ಮನುಷ್ಯ ಈ ಜನ್ಮದಲ್ಲಿ ಪುಣ್ಯ ಕಾರ್ಯವನ್ನು ಮಾಡಬೇಕಲ್ಲದೆ ಪಾಪ ಕರ್ಮಗಳನ್ನು ಮಾಡಬಾರದು ಎಂದಿದ್ದಾರೆ ಸರ್ವಜ್ಞ ಮಹಾಕವಿ. ಅದರಂತೆ ಮೇಷರಾಶಿಯವರ ಗೋಚಾರ ಫಲದಂತೆ ಉತ್ತಮ ದಿನಗಳನ್ನು ಕಾಣ್ತಾ ಇದ್ದೀರಿ. ಇವರಿಗೆ ಮದುವೆಯ ನಂತರ ಕೀರ್ತಿ ಯಶಸ್ಸು ಬಂದಿರಬಹುದು. ಕೆಲವರಿಗೆ ಹಣಕಾಸಿನ ಸಂಪಾದನೆ ಉತ್ತಮವಾಗಿದೆ. ಆದರೆ ಹಣಕಾಸಿಗಿಂತ ಕೀರ್ತಿ ಪಡೆಯುವುದೇ ಇವರಿಗೆ ಮುಖ್ಯವೆನಿಸಬಹುದು. ಆದ್ದರಿಂದ ಕೀರ್ತಿ, ಯಶಸ್ಸು, ರೆಕಗ್ನಿಷನ್ಗಾಗಿ ಓಡಾಟ ಇರುತ್ತೆ. ಒಬ್ಬರ ಅಧೀನದಲ್ಲಿ ಕೈ ಕೆಳಗೆ ಕೆಲಸ ಮಾಡಲು ಇಷ್ಟವಾಗೋದಿಲ್ಲ. ಬದಲಿಗೆ ಅಧಿಕಾರ ಚಲಾಯಿಸುವುದೆಂದರೆ ತುಂಬ ಇಷ್ಟ ಮೇಷರಾಶಿಯವರಿಗೆ. ಈ ದಿನ ನೀವು ಅಧಿಕಾರ ಚಲಾಯಿಸುವಾಗ ಸಂಯಮವನ್ನು ಮೀರದಿರಿ. ಸಹೋದ್ಯೋಗಿಗಳೊಂದಿಗೆ ಮಧುರ ಸಂಬಂಧ ಇರಲಿ. ವಿದ್ಯಾರ್ಥಿಗಳ ದುಡಿಮೆಗೆ ತಕ್ಕ ಪ್ರತಿಫಲ ಈ ದಿನ ದೊರೆಯಲಿದೆ. ಗೃಹಿಣಿಯರಿಗೆ ಹೊಲಿಗೆ, ಕಸೂತಿ, ಎಂಬ್ರಾಯ್ಡ್ರಿ ಮಾಡ್ತಾ ಇರುವಂತಹ ಮಹಿಳೆಯರಿಗೆ ಲಾಭದಾಯಕವಾದಂತಹ ದಿನ. ಮನೆಯಲ್ಲಿರುವಂತಹ ಮಕ್ಕಳು ಆಟಕ್ಕೆಂದು ಹೊರಗಡೆ ಹೋದಾಗ ಸಣ್ಣ ಪುಟ್ಟ ಗಾಯಗಳನ್ನು ಮಾಡಿಕೊಂಡು ಮನೆಗೆ ಬರಬಹುದು. ಆದ್ದರಿಂದ ಎಚ್ಚರದಿಂದಿರಲು ಹೇಳಿ. ವಾಹನ ಓಡಿಸುವಾಗ ಈ ದಿನ ಸ್ವಲ್ಪ ಎಚ್ಚರಿಕೆ ಬೇಕಾಗತ್ತೆ. ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಿದರೆ ಭವಿಷ್ಯದಲ್ಲಿ ಉತ್ತಮ ಉದ್ಯೋಗ ದೊರೆಯುವುದು ನಿಶ್ಚಿತ. ಹಾಗಾಗಿ ಮುಂದೆ ಭವಿಷ್ಯದ ಬಗ್ಗೆ ಏನು ಕೆಲಸ ಮಾಡಬೇಕು, ಏನು ಓದಬೇಕು ಅನ್ನೋದ್ರ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ ಅವರಿಗೆ ಸಹಾಯ ಮಾಡಿ. ನಿಮ್ಮ ಮನಸ್ಸಿನ ಆತಂಕಗಳ ನಿವಾರಣೆಗಾಗಿ ಅಶ್ವತ್ಥ ವೃಕ್ಷಕ್ಕೆ 21 ಬಾರಿ ಪ್ರದಕ್ಷಿಣೆಯನ್ನು ಹಾಕಿ ವೃಕ್ಷವನ್ನು ಸ್ಪರ್ಶಿಸಿ ನಮಸ್ಕಾರ ಮಾಡಿಕೊಳ್ಳಿ. ನಿಮಗೆ ಒಳ್ಳೆಯದಾಗತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು ಈ ದಿನ.
ವೃಷಭ ರಾಶಿ. ಇಂದು ಧರನ ಸಕನೆ ಕೇಳಯ್ಯ, ಬಂಧಂತ ದುರಿತ ಹಿಂದು ಮಾಡಿ ಮುಂದು ಸಲಹಯ್ಯ. ತಂದೆ ಅಡಿಯ ಹೊಂದಿದೆನು ಇಂದು ಹೆಳವನ ಕಟ್ಟಿ ರಂಗ ಆನಂದ ಪಡಿಸೋ ರಾಮಲಿಂಗ ಹೊಂದಿದೆನು ನಿನ್ನ ಚರಣ ಅನ್ನುವಂತೆ ವೃಷಭ ರಾಶಿಯವರು ತಮಗಿರುವಂತಹ ನೋವನ್ನು ಕಷ್ಟವನ್ನು ಭಗವಂತನಲ್ಲಿ ಮಾತ್ರ ಹೇಳ್ಕೊಳ್ತಾರೆ. ಯಾರಿಗೂ ಹೇಳಕ್ಕೆ ಆಗ್ತಾ ಇಲ್ಲ, ಯಾರೊಂದಿಗೂ ಇದನ್ನು ಹಂಚಿಕೊಳ್ಳಲು ಆಗ್ತಾ ಇಲ್ಲ. ನೀವೇ ಮನಸ್ಸಿನಲ್ಲಿಟ್ಟುಕೊಂಡು ತುಂಬ ಭಾರವನ್ನು ಮಾಡಿಕೊಂಡಿದ್ದೀರಿ. ಈ ದಿನ ನಿಮ್ಮ ಸಹೋದ್ಯೋಗಿಗಳಿಂದ ಮಾನಸಿಕ ಕಿರಿಕಿರಿ ಆಗುವಂತಹ ಸಂಭವ ಇದೆ. ಪತಿ ಪತ್ನಿ ಪ್ರೇಮಿಗಳ ಮಧ್ಯೆ ಮನಸ್ತಾಪ ಅಂದರೆ ಜಗಳಗಳಾಗುವಂತಹ ಸಾಧ್ಯತೆ ಕೂಡ ಇದೆ. ಏನು ಮಾಡಿದರೂ ಕಂಟ್ರೋಲ್ಗೆ ಬರ್ತಾ ಇಲ್ಲ ಅನ್ನುವಂತಹ ಭಾವನೆ ಬೇರೆ ನಿಮಗೆ ಬರುತ್ತೆ. ಬಂಧು ಮಿತ್ರರು ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ ಅನ್ನುವಂತಹ ಶಂಕೆ. ನಿಮ್ಮ ಸಂಗಾತಿಯ, ಪ್ರೇಯಸಿಯ, ಪತಿಯ ಅಥವಾ ಪತ್ನಿಯ ಜೊತೆ ಏಕಾಂತವಾಗಿ ಮನಬಿಚ್ಚಿ ಮಾತನಾಡಿ ಈ ಮನಸ್ತಾಪಕ್ಕೆ ಕಾರಣಗಳನ್ನು ಕೂಡಲೇ ಕಂಡುಕೊಳ್ಳಿ. ವಿದ್ಯಾರ್ಥಿಗಳು ವ್ಯಾಸಂಗದ ಕಡೆಗೆ ಗಮನ ಕೊಡಿ. ನಿರುದ್ಯೋಗಿಗಳು ಉದ್ಯೋಗ ಹುಡುಕುವುದನ್ನು ನಿಲ್ಲಿಸಬೇಡಿ. ನಿಮ್ಮ ಪ್ರಯತ್ನದಂತೆ ಸೂಕ್ತ ಉದ್ಯೋಗ ದೊರೆಯುತ್ತೆ ಮುಂದೆ. ಅನಾರೋಗ್ಯ ನಿಮಿತ್ತವಾಗಿ ಸ್ವಲ್ಪ ಮಟ್ಟಿನ ಖರ್ಚು ಉಂಟಾಗಬಹುದು. ಸಣ್ಣ ವ್ಯಾಪಾರಸ್ಥರಿಗೆ ಈ ದಿನ ಉತ್ತಮ ಲಾಭ ಬರುವಂತಹ ನಿರೀಕ್ಷೆ ಇದೆ. ಸದಾ ಶ್ರೀ ವಿನಾಯಕ ಸ್ವಾಮಿಯ ಸ್ತೋತ್ರವನ್ನು ಪಠನೆ ಮಾಡ್ತಾಯಿರಿ, ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು. ಮಿಥುನ ರಾಶಿ. ಸದಾ ಭಗವಂತನನ್ನು ಅಂದರೆ ಪ್ರತಿ ಕೆಲಸದ ಪ್ರಾರಂಭದಲ್ಲೂ ದೇವರನ್ನು ಸ್ಮರಣೆ ಮಾಡಿ ಕೆಲಸ ಪ್ರಾರಂಭಿಸುವ ಮಿಥುನ ರಾಶಿಯವರು ದೇವರ ಮಹತ್ವವನ್ನು ಚೆನ್ನಾಗಿ ತಿಳಿದುಕೊಂಡಿದ್ದಾರೆ. ಜೀವನವೆಂದರೆ ಕಷ್ಟ ಸುಖಗಳ ಅಂಟಿನುಂಡೆಯಿಂದಂತೆ. ಸಂಸಾರ ಸಾಗರ ಅಂತೀವಿ. ಸಾಗರದೊಳಗೆ ಮುತ್ತು ರತ್ನ ಹವಳಗಳು ಇವೆ, ಕ್ರಿಮಿಕೀಟ ವಿಷಪೂರಿತ ಜಂತುಗಳು, ಹಾವು ಮೊಸಳೆ ತಿಮಿಂಗಿಲ ಮೀನುಗಳು ಇವೆ. ತನ್ನ ಒಡಲಿನಲ್ಲಿ ಇವೆಲ್ಲವನ್ನ ಬಚ್ಚಿಕೊಂಡಿರುವಂತಹ ಸಾಗರದಂತೆ ನಿಮ್ಮ ಮನಸ್ಸು. ಜೀವನದಲ್ಲಿ ಪ್ರಶಾಂತವಾಗಿರಲು ಬಯಸಿದರೂ ಕೂಡ ಮನಸ್ಸು ಸಾಗರದ ಅಲೆಗಳಂತೆ ಕೆಲವೊಮ್ಮೆ ಅಪ್ಪಳಿಸಿ ಭೋರ್ಗರೆಯಬಹುದು. ಆದ್ದರಿಂದ ತಾಳ್ಮೆಯನ್ನು ಇಟ್ಟುಕೊಳ್ಳಿ. ಮಿಥುನ ರಾಶಿಯವರಿಗೆ ಉತ್ತಮ ದಿನಗಳು ತೀರಾ ಹತ್ತಿರದಲ್ಲಿವೆ. ಮಾತೃವರ್ಗದವರಿಂದ ಈ ದಿನ ನಿರೀಕ್ಷಿಸಿದ ಸಹಾಯ ಬರಲಿದೆ. ಮಕ್ಕಳ ಓದಿನ ಬಗ್ಗೆ ಗಮನ ಹರಿಸಿ. ನಿಮ್ಮ ಪ್ರೇಮ ಜೀವನ ಈ ದಿನ ಸ್ವಲ್ಪ ಏರುಪೇರಿನಿಂದ ಕೂಡಿರುತ್ತೆ. ಆದರೆ ಸಂಜೆಯ ವೇಳೆಗೆ ಎಲ್ಲವೂ ತಿಳಿಯಾಗಲಿದೆ. ಧನಲಾಭ ಆಗುವಂತಹ ಯೋಗ ವ್ಯಾಪಾರಿಗಳಿಗಿದೆ. ಉದ್ಯೋಗಿಗಳು ನಿಮ್ಮ ಸಹೋದ್ಯೋಗಿಗಳೊಂದಿಗೆ ಜೊತೆಯಲ್ಲಿ ಒಂದು 10 ನಿಮಿಷ ವೈಯಕ್ತಿಕ ವಿಷಯಗಳ ಬಗ್ಗೆ ಮಾತನಾಡಿ. ಮನಸ್ಸಿನಲ್ಲಿರುವಂತಹ ಭಾರ ಕಡಿಮೆ ಆಗುತ್ತೆ. ಸಹೋದರ ಸಹೋದರಿಯರಿಂದ ಶುಭ ವಾರ್ತೆಯನ್ನು ನೀವು ನಿರೀಕ್ಷೆ ಮಾಡ್ಬೋದು ಈ ದಿನ. ದುಡಿಮೆಗಿಂತ ಖರ್ಚೇ ಅಧಿಕವಾಗಿರೋದ್ರಿಂದ ಆದಷ್ಟು ಖರ್ಚಿನ ಬಗ್ಗೆ ಸ್ವಲ್ಪ ಗಮನವನ್ನು ಇಡಿ. ಈ ದಿನ ಲಕ್ಷ್ಮೀ ಸ್ತೋತ್ರವನ್ನು ಪಠನೆ ಮಾಡ್ತಾಯಿರಿ, ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಈಶಾನ್ಯ ದಿಕ್ಕು.
ಕರ್ಕಾಟಕ ರಾಶಿ. ನಿತ್ಯ ನೇಮಗಳೇಕೆ ಮತ್ತೆ ಪೂಜೆಗಳೇಕೆ, ನೆತ್ತಿ ಬೋಳೇಕೆ, ಜಡೆಯೇಕೆ, ಮನದಲ್ಲಿ ಸತ್ಯವುಳ್ಳವಗೆ ಸರ್ವಜ್ಞ. ಯಾರ ಮುಖದಲ್ಲಿ ಸತ್ಯವು ಸ್ಥಿರವಾಗಿರುವುದೋ, ಅಂದರೆ ಯಾರು ಸತ್ಯ ಸಂಧನಾಗಿರುವನೋ ಅವರಿಗೆ ದಿನಾಲೂ ವ್ರತ ನಿಯಮಾದಿಗಳು ಯಾಕೆ ಬೇಕು? ದಿನಾಲೂ ದೇವರ ಪೂಜೆ ಯಾಕೆ ಬೇಕು? ಅವರು ತಲೆಯನ್ನು ಬೋಳಿಸಿಕೊಂಡರೂ ಸರಿಯೇ, ಜಡೆಯನ್ನು ಬಿಟ್ಟರೂ ಸರಿಯೇ, ಅವರಿಗೆ ಮುಕ್ತಿಯಾಗುವುದು. ಅದರಂತೆ ದಾನ ಧರ್ಮ ಮಾಡುವುದರಲ್ಲಿ ಕಟಕ ರಾಶಿಯವರದ್ದು ಎತ್ತಿದ ಕೈ. ದೇವತಾ ಬಲವೇ ಪ್ರಧಾನವೆಂದು ನಂಬಿರುವಂತಹ ಇವರಿಗೆ ಹಿಡಿದ ಕೆಲಸದಲ್ಲಿ ನಿರೀಕ್ಷಿಸಿದ ಫಲ ದೊರೆಯುತ್ತಾ ಇಲ್ಲ. ಧನಹಾನಿ, ವೃಥಾ ತಿರುಗಾಟ, ಇದರಿಂದ ಹಿಡಿದಿರುವಂತಹ ಅಪೂರ್ಣವಾಗಿರುವಂತಹ ಕಾರ್ಯವನ್ನೇ ಕೈಬಿಡುವ ಬಗ್ಗೆ ಆಲೋಚನೆಗಳು ಬರಬಹುದು. ಎದೆಗುಂದದಿರಿ, ಆಗುವುದೆಲ್ಲ ಒಳ್ಳೆಯದಕ್ಕೆ ಆಗುತ್ತಾ ಇದೆ ಅನ್ನುವಂತಹ ಭಗವದ್ಗೀತೆಯ ಸಾರವನ್ನು ಜ್ಞಾಪಿಸಿಕೊಳ್ಳಿ. ದೇವರ ಮೇಲೆ, ದೇವರ ಅಸ್ತಿತ್ವದ ಬಗ್ಗೆ ಸಂದೇಹ ಮೂಡಬಹುದು. ಈ ರೀತಿಯ ಆಲೋಚನೆಗಳು ಒಳ್ಳೆಯದಲ್ಲ. ಕಟ್ಟುತ್ತಾ ಇರುವಂತಹ ಮನೆ ಕೆಲಸ ಇರ್ಬೋದು, ಹಿಡಿದು ಅರ್ಧಕ್ಕೆ ನಿಲ್ಲಿಸಿರುವಂತಹ ಕೆಲವು ಕಾರ್ಯಗಳು ಈ ದಿನ ಪೂರ್ಣಗೊಳ್ಳಲಿವೆ. ಅವಿವಾಹಿತರಿಗೆ ಉತ್ತಮ ಸಂಬಂಧ ಕೂಡಿ ಬರುತ್ತೆ. ನಿರುದ್ಯೋಗಿಗಳಿಗೆ ಅಥವಾ ಕೆಲಸ ಬದಲಿಸಬೇಕೆಂದುಕೊಂಡಿರುವಂಥವರಿಗೆ ಶೀಘ್ರ ಫಲಿತಾಂಶ ದೊರಕತ್ತೆ. ವೃಥಾ ತಿರುಗಾಟವನ್ನು ನಿಲ್ಲಿಸಿಬಿಡಿ. ದಿನದ ಯೋಜನೆಯನ್ನು ಸಿದ್ಧಪಡಿಸಿಕೊಂಡು ಅದರಂತೆ ಕಾರ್ಯೋನ್ಮುಖರಾಗಿರಿ. ಆಗಾಗ್ಗೆ ಒದಗ್ತಾ ಇರುವಂತಹ ವಿಘ್ನಗಳ ನಿವಾರಣೆಗಾಗಿ ಶ್ರೀ ವಿನಾಯಕ ಸ್ತೋತ್ರವನ್ನು ಪಠನೆ ಮಾಡಿ, ವಿನಾಯಕ ಸ್ವಾಮಿಯ ದರ್ಶನವನ್ನು ಮಾಡಿ, ಒಂದು ಸಣ್ಣ ಅರ್ಚನೆಯನ್ನು ಮಾಡಿಸಿ, ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಈಶಾನ್ಯ ದಿಕ್ಕು. ಸಿಂಹರಾಶಿ. ದೇವತಾ ಶ್ರದ್ಧೆಯುಳ್ಳವರು, ಗುರು ಸೇವೆಯಲ್ಲಿ ಅಪಾರ ನಂಬಿಕೆಯನ್ನು ಹೊಂದಿರುವಂಥವರು, ಗುರುವಿಗೆ ಪೂಜ್ಯ ಸ್ಥಾನ ಕೊಟ್ಟಿರುವಂತಹ ಸಿಂಹರಾಶಿಯವರು ತಮ್ಮ ಮಕ್ಕಳ ಶಿಕ್ಷಣದ ಬಗ್ಗೆ ಈ ದಿನ ಹೆಚ್ಚು ಯೋಚನೆಯನ್ನು ಮಾಡ್ತಾ ಇದ್ದಾರೆ. ವೃಥಾ ಚಿಂತೆ ಮಾಡಬೇಡಿ. ಮಕ್ಕಳು ಯಾವುದನ್ನೇ ಓದಲಿ, ಅದರಲ್ಲಿ ಪಾಂಡಿತ್ಯವನ್ನು ಪಡೀತಾರೆ. ಮುಂದಿನ ಜೀವನ ಅವರಿಗೆ ಸುಭದ್ರವಾಗಿರುತ್ತೆ. ಒಳ್ಳೆಯ ಉದ್ಯೋಗ ದೊರಕತ್ತೆ. ಹತ್ತಾರು ಮಂದಿಗೆ ಉದ್ಯೋಗ ಕೊಡುವಷ್ಟು ದೊಡ್ಡ ವ್ಯಕ್ತಿಯಾಗುವುದರಲ್ಲಿ ಸಂದೇಹ ಇಲ್ಲ. ಕಾಲಾಯ ತಸ್ಮೈ ನಮಃ. ಕೆಲವನ್ನ ಆಯಾ ಕಾಲ ಪ್ರಭೇದಗಳಿಗೆ ಬಿಟ್ಟರೆ ಒಳಿತು. ಕುಟುಂಬದಲ್ಲಿ ಪತಿ ಅಥವಾ ಪತ್ನಿ ಮನೋವಿಕಾರವಾಗಿ ವರ್ತಿಸುವಂತಹ ಸಂಭವ ಇದೆ. ಪ್ರೇಮಿಗಳ ಮಧ್ಯೆ ಕೂಡ ಸ್ವಲ್ಪ ಮಟ್ಟಿನ ವೈಮನಸ್ಯ ಇರುತ್ತೆ. ಇದು ಪ್ರಾರಬ್ಧ ಕರ್ಮ, ಹಣೆ ಬರಹ ಎಂದು ಕೊರಗುವಂತಹ ಸನ್ನಿವೇಶ ಬರಬಹುದು. ಭಗವಂತನನ್ನು ಆರಾಧನೆ ಮಾಡಿ. ನೀವು ಅಂದುಕೊಂಡಿರುವಂತೆ ನಿಮ್ಮ ಜೀವನ ಒಂದು ಉತ್ತಮ ಸ್ಥಿತಿಯನ್ನು ತಲುಪತ್ತೆ. ಇತರರಿಗೆ ಮಾದರಿಯಾಗಿ ಜೀವಿಸುವಂತಹ ದಿನ ಬಂದೇ ಬರುತ್ತೆ. ವಾಹನ ಓಡಿಸುವಾಗ ಈ ದಿನ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಹಿಡಿದ ಕಾರ್ಯಗಳು ನಿಧಾನವಾಗಿ ಕೈಗೂಡಲಿವೆ. ಮೇಲಧಿಕಾರಿಗಳಿಂದ ಮಾನಸಿಕ ಒತ್ತಡ ಆಗುವಂತಹ ಸಂಭವ ಇದೆ. ಗುರು ಹಿರಿಯರ ಆಶೀರ್ವಾದದಿಂದ ದೀರ್ಘಕಾಲದಲ್ಲಿ ಇದ್ದಂತಹ ದೊಡ್ಡ ಸಮಸ್ಯೆಯೊಂದು ನಿವಾರಣೆಯಾಗಲಿದೆ. ವಸ್ತುಗಳ ಖರೀದಿಯಲ್ಲಿ ಮೋಸ ಹೋಗುವಂತಹ ಸಾಧ್ಯತೆ ಇರೋದ್ರಿಂದ ವ್ಯಾಪಾರ ವ್ಯವಹಾರವನ್ನು ಮಾಡುವಂಥವರು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಉದ್ಯೋಗ ಸ್ಥಳದಲ್ಲಿ ಎಲ್ಲರೊಂದಿಗೆ ಬೆರೆತು ಜವಾಬ್ದಾರಿಯಿಂದ ನಡೆದುಕೊಳ್ಳಬೇಕಾಗಿದೆ. ಆದ್ದರಿಂದ ಈ ದಿನ ನವಗ್ರಹಗಳ ದರ್ಶನವನ್ನು ಪಡೆಯಿರಿ. ನೈವೇದ್ಯಕ್ಕೆ ಹಣ್ಣುಗಳನ್ನು ಸಮರ್ಪಣೆ ಮಾಡಿ. ನಿಮಗೆ ಬಂದಿರುವಂತಹ ಕಷ್ಟ ನಷ್ಟಗಳೆಲ್ಲ ನಿವಾರಣೆಯಾಗುತ್ತೆ. ಈ ದಿನದ ಅದೃಷ್ಟದ ದಿಕ್ಕು ದಕ್ಷಿಣ ದಿಕ್ಕಾಗಿದೆ ನಿಮಗೆ.
ಕನ್ಯಾ ರಾಶಿ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಅದೃಷ್ಟವಂತ ಅವಕಾಶಗಳನ್ನು ಪಡೆದುಕೊಳ್ತಾನೆ, ಬುದ್ಧಿವಂತ ಅವಕಾಶಗಳನ್ನು ಸೃಷ್ಟಿ ಮಾಡಿಕೊಳ್ತಾನೆ. ಹಾಗೆ ಕನ್ಯಾ ರಾಶಿಯವರು ಅದೃಷ್ಟವಂತರೂ ಬುದ್ಧಿವಂತರೂ ಆಗಿದ್ದಾರೆ. ಜೊತೆಗೆ ಆಶಾವಾದಿಗಳು ಬೇರೆ. ಕಾಲ್ಪನಿಕ ಆದರ್ಶ ಜೀವನದ ಚಿತ್ರಣ ಹೇಗೆ ಇರುತ್ತೆ ಅನ್ನುವಂಥದ್ದನ್ನು ಕಟ್ಟಿಕೊಂಡಿದ್ದೀರಿ. ಆದರೆ ನಿಮ್ಮ ಪ್ರೇಯಸಿಯಾಗಿರಬಹುದು, ಪತಿಯಾಗಿರಬಹುದು, ಪತ್ನಿಯಾಗಿರಬಹುದು, ಅವರು ಸನ್ಯಾಸಿ ಸಂಖ್ಯೆಯನ್ನು ಹೊಂದಿರುವಂಥವರು. ಒಂದು ಕೆಲಸ ನಿಮಗೆ ಇಷ್ಟ ಆದರೆ ಅವರಿಗೆ ಅದು ಇಷ್ಟವಿಲ್ಲದಂತಾಗುತ್ತೆ. ಅಂದರೆ ಪರಸ್ಪರ ಹೊಂದಾಣಿಕೆ ಮನೋಭಾವ ಸ್ವಲ್ಪ ಕಡಿಮೆ ಇರುತ್ತೆ. ಇಂತಹ ವಿರೋಧಾಭಾಸದ ನಡುವೆ ಕೂಡ ಸಂಸಾರದ ನೌಕೆ ಸಾಗ್ತಾ ಇದೆ. ಬಿರುಗಾಳಿ ಚಂಡಮಾರುತ ಬಂದರೂ ಕೂಡ ಹಾಗೂ ಈಗೂ ದಡ ಸೇರಿಸಲು ಪ್ರಯತ್ನವನ್ನು ಪಡ್ತಾ ಇದ್ದೀರಿ. ಒಮ್ಮೊಮ್ಮೆ ನಿಮ್ಮ ಸ್ಥಿತಿ ಕಂಡು ನಿಮಗೆ ಕೋಪ ಬರಬಹುದು, ಅಸಹನೆ, ಆಕ್ರೋಶ ಬರಬಹುದು. ಆದರೆ ಸಾಗರ ದಾಟಲು ಒಂದು ತೆಪ್ಪ ಬೇಕೇ ಬೇಕು. ಹಾಗಾಗಿ ಆ ತೆಪ್ಪದಲ್ಲಿ ನೀವು ಪ್ರಯಾಣವನ್ನು ಮಾಡ್ತಾ ಇದ್ದೀರಿ. ಸ್ವಲ್ಪ ಜಾಗ್ರತೆಯಿಂದ ಮಾಡಿ, ಮನಸ್ಸನ್ನು ಬದಲಾಯಿಸ್ಕೊಳ್ಳಿ. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆ ಬಗ್ಗೆ ಸಿಸ್ಟಮ್ಯಾಟಿಕ್ ಆಗಿ ಪ್ರಿಪೇರ್ ಮಾಡಿಕೊಳ್ಳಿ. ಇದರಲ್ಲಿ ಯಶಸ್ಸು ಕಟ್ಟಿಟ್ಟ ಬುತ್ತಿ. ವ್ಯಾಪಾರಸ್ಥರಿಗೆ, ನೌಕರರಿಗೆ, ಗೃಹಿಣಿಯರಿಗೆ, ರೈತರಿಗೆ, ಪುಸ್ತಕ ವ್ಯಾಪಾರಿಗಳಿಗೆ ಉತ್ತಮ ದಿನ ಇದಾಗಿದೆ. ರಾಜಕಾರಣಿಗಳಿಗೆ ಬಿಡುವಿಲ್ಲದ ದಿನ. ಆದರೂ ಕೂಡ ನೀವು ಹಿಡಿದಂತಹ ಕಾರ್ಯ ಈ ದಿನ ಸಫಲವಾಗುತ್ತೆ. ದೋಷಗಳ ನಿವಾರಣೆಗಾಗಿ ಇಂದು ಶನಿದೇವರ ದೇವಾಲಯಕ್ಕೆ ಸ್ವಲ್ಪ ಎಳ್ಳೆಣ್ಣೆಯನ್ನು ದಾನ ಮಾಡಿ, ದೇವರ ದರ್ಶನ ಮಾಡಿ, ನವಗ್ರಹ ಸ್ತೋತ್ರವನ್ನು ಪಠನೆ ಮಾಡಿ, ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಈ ದಿನ ವಾಯುವ್ಯ ದಿಕ್ಕಾಗಿದೆ. ತುಲಾರಾಶಿ. ಸುಖ ದುಃಖೇ ಸಮೀಕೃತ್ವ ಲಾಭಾಲಾಭವು ಜಯ ಜಯವು ಅನ್ನುವಂತೆ ಸರ್ವರನ್ನ ಸಮಾನವಾಗಿ ಕಾಣುವಂತಹ ತುಲಾರಾಶಿಯವರು ತುಂಬ ಭಾವನಾಜೀವಿಗಳು, ಸ್ವಲ್ಪ ಸೆನ್ಸಿಟಿವ್ ಆಗಿರುವಂಥ ವ್ಯಕ್ತಿಗಳು. ನಿಮ್ಮ ಕಂಫರ್ಟ್ ಝೋನ್ನಿಂದ ಶೀಘ್ರವಾಗಿ ಆಚೆಗೆ ಬರಲ್ಲ. ಯಾವುದಾದ್ರೂ ಒಂದಕ್ಕೆ ಅಂಟಿಕೊಂಡ್ರೆ ಅದನ್ನೇ ಹಿಡಿದು ಬಿಡ್ತೀರಿ. ಎಲ್ಲ ಕಾಲಕ್ಕೂ ಇದು ಸರಿ ಹೋಗಲ್ಲ. ನೀವು ಹೇಳುವ ವಿಚಾರಗಳು ಸರಿಯಾಗೇ ಇರುತ್ತವೆ ಅನ್ನುವಂಥ ನಂಬಿಕೆ ನಿಮಗಿದೆ. ನೀವು ಮಾಡುವಂಥ ಕೆಲಸಗಳು ಕೂಡ ಸರಿಯಾಗಿ ಮಾಡ್ತೀವಿ ಅನ್ನುವಂಥ ವಿಶ್ವಾಸ ನಿಮಗಿದೆ. ಆದರೆ ಅದು ಸ್ವಲ್ಪ ಮಟ್ಟಿಗೆ ನಿಜವೂ ಹೌದು. ಎತ್ತು ಏರಿಗೆ ಎಳೆದರೆ ಕೋಣ ನೀರಿಗೆ ಎಳೆದಂತೆ ಎಂಬಂತಾಗಿದೆ ನಿಮ್ಮ ಸ್ಥಿತಿ. ಮನೆಯಲ್ಲಿ, ಕಚೇರಿಯಲ್ಲಿ ನೀವು ಒಂದು ಹೇಳ್ತೀರಿ, ಅದು ಇನ್ನೊಂದಾಗ್ತಾ ಇದೆ. ನಿಮ್ಮ ಸಂಗಾತಿ ಹೇಳಿದ್ದನ್ನೆಲ್ಲ ನೀವು ಮಾಡಬೇಕಾಗಿದೆ, ಆದರೆ ನೀವು ಹೇಳೋದನ್ನು ಮಾತ್ರ ಅವರು ಮಾಡ್ತಾ ಇಲ್ಲ ಅನ್ನುವಂಥ ಕೊರಗು ನಿಮ್ಮನ್ನು ಕಾಡ್ತಾ ಇದೆ. ನಿಮ್ಮಿಬ್ಬರ ರಾಶಿ ಚಕ್ರವೇ ಆಗಿದೆ. ಯಾರು ಏನು ಮಾಡೋಕ್ಕಾಗುತ್ತೆ? ಆದರೆ ಮುಂದೊಂದು ದಿನ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿಗೆ ಮನ್ನಣೆ ಬರುತ್ತೆ. ನಿಮ್ಮ ಅಭಿಪ್ರಾಯಗಳನ್ನು ಈ ದಿನ ಇತರರ ಮೇಲೆ ಒತ್ತಾಯಪೂರ್ವಕವಾಗಿ ಹೇರಲು ಹೋಗಬೇಡಿ, ಏಕೆಂದರೆ ಅವರು ಕೇಳುವಂತಹ ಸ್ಥಿತಿಯಲ್ಲಿಲ್ಲ ಇವತ್ತು. ಹಣಕಾಸಿನ ಲಾಭ ಉತ್ತಮವಾಗಿದೆ. ಹಾಗೆ ಅನಾರೋಗ್ಯದ ನಿಮಿತ್ತ ಖರ್ಚು ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಜಾಣ್ಮೆಯಿಂದ ಪರಿಸ್ಥಿತಿಯನ್ನು ನಿಭಾಯಿಸಿ. ಮನೆಯಲ್ಲಿ ವಿವಾಹ, ಉಪನಯನ, ನಾಮಕರಣ ಇಂತಹ ಶುಭ ಕಾರ್ಯಗಳ ಬಗ್ಗೆ ಪ್ರಸ್ತಾಪ ಆಗಬಹುದು. ದೂರ ಪ್ರಯಾಣ ಮಾಡುವಂತಹ ಸಂದರ್ಭ ಕೂಡ ಒದಗಿ ಬರುತ್ತೆ. ಆದರೆ ಆ ಪ್ರಯಾಣವನ್ನು ಸಾಧ್ಯ ಆದರೆ ಮುಂದೂಡಿ. ಪ್ರಯಾಣ ಮಾಡಲೇಬೇಕಾದಂತಹ ಸಂದರ್ಭ ಇದ್ದರೆ ಶ್ರೀ ಗಣಪತಿಯ ಸ್ತುತಿಯೊಂದಿಗೆ ಪ್ರಾರಂಭ ಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು ಈ ದಿನ ಆಗಿದೆ.
ವೃಶ್ಚಿಕ ರಾಶಿ. ಹೂವಿನ ಆಡಂಬರವನ್ನು ಕಂಡು ಒಳ್ಳೆಯ ಹಣ್ಣು ದೊರೆಯುವುದೆಂಬ ಆಸೆಯಿಂದ ಮಾವಿನ ತೋಪನ್ನು ಕಡಿದು ಮುತ್ತುಗದ ಮರಗಳನ್ನು ಬೆಳೆಸಿ ನೀರೆರೆದರೆ ಏನಾಗುವುದು? ಫಲಪ್ರಾಪ್ತಿಯ ಕಾಲದಲ್ಲಿ ಹಣ್ಣಿಲ್ಲವೆಂದು ವ್ಯಥೆ ಪಡಬೇಕಾಗುವುದು. ಅದೇ ರೀತಿ ನಿಮ್ಮ ತಪ್ಪು ನಿರ್ಧಾರದಿಂದ ನಿಮ್ಮ ಇಂದಿನ ಜೀವನದ ಸುಖ ಮೇಳಕ್ಕೆ ಅಡ್ಡಿಯಾದರೂ ಕೂಡ ಭಗವಂತನಲ್ಲಿರುವಂತಹ ನಿಮ್ಮ ಅಚಲ ನಂಬಿಕೆ, ನಿಷ್ಠೆ ಈ ದಿನ ನಿಮ್ಮನ್ನು ಜಯದ ದಡಕ್ಕೆ ಸೇರಿಸುತ್ತೆ. ಪೂರ್ವಾರ್ಜಿತ ಪುಣ್ಯವೋ ಏನೋ ಎಲ್ಲ ರೀತಿಯ ಸೌಲಭ್ಯಗಳನ್ನು ವೃಶ್ಚಿಕ ರಾಶಿಯವರು ಒದಗಿಸಿಕೊಂಡಿದ್ದಾರೆ. ಆದರೂ ಕೂಡ ಸುಖ ಪಡುವ ಕಾಲದಲ್ಲಿ ಕೆಲವು ಅಡ್ಡಿ ಆತಂಕಗಳು ಬಂದೊದಗಿವೆ. ಬಂಧುಗಳಿಂದ, ಸ್ನೇಹಿತರಿಂದ, ಮಕ್ಕಳಿಂದ ಮಾನಸಿಕ ಕಿರಿಕಿರಿ ಆಗುವಂತಹ ಸಾಧ್ಯತೆ ಇದೆ. ಮಾನಸಿಕ ನೆಮ್ಮದಿಯ ಅಂಶ ಈ ದಿನ ಸಾಧಾರಣವಾಗಿದೆ. ವಿದ್ಯಾರ್ಥಿಗಳು ತಮ್ಮ ಚಂಚಲ ಮನಸ್ಸನ್ನು ಹತೋಟಿಯಲ್ಲಿಟ್ಕೊಳ್ಬೇಕಾಗಿದೆ. ಸ್ನೇಹಿತರೊಂದಿಗೆ ಮನಬಿಚ್ಚಿ ಮಾತನಾಡಿ, ಆದರೆ ಸರಿಯಾದ ಕ್ರಮದಲ್ಲಿ ಮಾತನಾಡಿ. ಕೆಲಸದ ಒತ್ತಡ ಇದೆ ಈ ದಿನ, ಆದರೆ ಧೈರ್ಯದಿಂದ ಯುಕ್ತಿಯಿಂದ ನಿಭಾಯಿಸಬೇಕಾಗಿದೆ. ಎಂದಿಗಿಂತ ಎರಡರಷ್ಟು ಕೆಲಸ ಮಾಡುವಂತಹ ಸಾಧ್ಯತೆ ಇದೆ. ಆದರೂ ಕೂಡ ಮನೆಯಲ್ಲಿ, ಕಚೇರಿಯಲ್ಲಿ, ಉದ್ಯೋಗ ಮಾಡುವ ಸ್ಥಳದಲ್ಲಿ ನಿಮಗೆ ಕೆಲಸ ಮಾಡಿದ ನಂತರ ಆತ್ಮತೃಪ್ತಿ ದೊರೆಯುತ್ತೆ. ಈ ದಿನ ನಿಮ್ಮನ್ನು ಕಾಡುವಂತಹ ಅಪರಾಧಿ ಪ್ರಜ್ಞೆಯನ್ನು ಹೋಗಲಾಡಿಸಿಕೊಳ್ಳಿಕ್ಕೆ ಶ್ರೀ ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡಿ, ನಿಮಗೆ ಶುಭವಾಗುತ್ತೆ. ಇಲ್ಲಾಂದರೆ ರೆಕಾರ್ಡ್ ಆಗಿರುವಂತಹ ಸ್ತೋತ್ರವನ್ನಾದರೂ ಆಲಿಸಿ, ನಿಮಗೆ ನೀವು ಅಂದುಕೊಂಡಿರುವಂತಹ ಕೆಲಸ ಕಾರ್ಯಗಳೆಲ್ಲ ಕೈಗೂಡುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು. ಧನುಸ್ಸು. ಗಿರಿರ್ಮಹಾನ್ ಗಿರೇ ರಬ್ಧಿಹಿ ಮಹಾನಬ್ಧೇರ್ನಭೋ ಮಹತ್ ನಭೋಸೋ ಮಹತ್ ಬ್ರಹ್ಮ ತತೋಪ್ಯಾಶ ಗರೀಯಸಿ. ಅಂದರೆ ಬೆಟ್ಟ ದೊಡ್ಡದು, ಅದಕ್ಕಿಂತ ಸಮುದ್ರ, ಸಮುದ್ರಕ್ಕಿಂತ ಆಕಾಶ ದೊಡ್ಡದು, ಆಕಾಶಕ್ಕಿಂತ ಬ್ರಹ್ಮವಸ್ತು ದೊಡ್ಡದು, ಅದಕ್ಕಿಂತಲೂ ಆಸೆ ದೊಡ್ಡದು ಅನ್ನುವಂತೆ ಸಕಾರಾತ್ಮಕ ಆಸೆಯನ್ನೇ ಧಾರಣೆ ಮಾಡಿಕೊಂಡಿರುವಂಥ ಧನುರ್ರಾಶಿಯವರು ಎಲ್ಲರನ್ನ ತಮ್ಮಂತೆಯೇ ನೋಡಿಕೊಳ್ಳುವರು. ದೂರದರ್ಶಿತ್ವವುಳ್ಳಂತಹ ಸ್ವಭಾವದವರು. ಭಗವಂತ ಊಟ, ಬಟ್ಟೆ, ವಸತಿ ಎಲ್ಲವನ್ನ ದಯಪಾಲಿಸಿದ್ದಾನೆ. ಕುಟುಂಬದಲ್ಲಿರುವಂಥವರು ನಿಮ್ಮ ಸಹಕಾರಕ್ಕೆ ಯಾವತ್ತೂ ಇದ್ದಾರೆ. ಅವರ ಸಹಕಾರವನ್ನು ಪಡೆದುಕೊಳ್ಳಿ. ಆಗಬೇಕಾಗಿರುವಂತಹ ಕೆಲಸಗಳ ಬಗ್ಗೆ ಚಿಂತೆಯನ್ನು ಮಾಡಿ ಕೆಲಸ ಪೂರೈಸಲು ಕ್ರಮ ಕೈಗೊಳ್ಳಿ. ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕಿದಂತೆ ಎನ್ನುವಂತೆ ಯಾರ ಮೇಲಿನ ಕೋಪವನ್ನು ಯಾರ ಮೇಲೋ ತೋರಿಸುವಂತಹ ನಿಮ್ಮ ಈ ನಡತೆ ಈ ದಿನ ಸ್ವಲ್ಪ ಜಾಸ್ತಿಯಾಗಿಯೇ ಇರುತ್ತೆ. ಈ ದಿನ ಎಲ್ಲ ರೀತಿಯಿಂದಲೂ ಉತ್ತಮವಾಗಿದೆ. ಹಣಕಾಸಿನ ಸ್ಥಿತಿ ಉತ್ತಮವಾಗಿದೆ. ಆರೋಗ್ಯ ಸ್ಥಿತಿ ನೆನ್ನೆಗಿಂತಲೂ ಇಂದು ಉತ್ತಮವಾಗಿದೆ. ವಿದ್ಯಾರ್ಥಿಗಳು ಓದಿನ ಬಗ್ಗೆ ಸ್ವಲ್ಪ ಗಮನ ಹರಿಸಿದ್ರೆ ನಿಮ್ಮ ಭವಿಷ್ಯ ನಿಮಗೆ ಇನ್ನೂ ಉಜ್ವಲವಾಗುತ್ತೆ. ಆದರೆ ನೀವು ನಿರೀಕ್ಷಿಸಿದಷ್ಟು ಫಲಿತಾಂಶ ಇಲ್ಲದೇ ಇರಬಹುದು ಸದ್ಯಕ್ಕೆ. ಆದರೆ ಮುಂದೊಂದು ದಿನ ನಿಮಗೆ ಉತ್ತಮ ಫಲಿತಾಂಶ ಸಿಕ್ಕತ್ತೆ. ಸದಾ ಭಗವಂತನ ಸ್ಮರಣೆ ಮಾಡ್ತಾಯಿರಿ, ನಿಮಗೆ ಶುಭವಾಗತ್ತೆ. ಹಾಗೆ ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕಾಗಿರೋದ್ರಿಂದ ಪೂರ್ವ ದಿಕ್ಕಿನೆಡೆ ನಿಮ್ಮ ಪ್ರಯಾಣ ಇರಲಿ, ನಿಮಗೆ ಶುಭವಾಗತ್ತೆ.
ಮಕರ ರಾಶಿ. Hope is the way of life ಅನ್ನುವಂಥ ಮಾತೊಂದಿದೆ. ಅಂದರೆ ಭರವಸೆಯೇ ನಮ್ಮ ಜೀವನದ ಮಾರ್ಗ ಎಂದು ಹೇಳಬಹುದು. ಪ್ರತಿ ರಾತ್ರಿ ನಾವು ನಿದ್ರಾದೇವಿಗೆ ಶರಣಾಗುವಂಥ ಮೊದಲು ನಾಳೆ ಬೆಳಗ್ಗೆ ಎದ್ದೇಳುತ್ತೇವೆ ಅನ್ನುವಂಥ ಭರವಸೆ ಎಲ್ಲರಲ್ಲಿಯೂ ಇದ್ದೇ ಇರುತ್ತೆ. ಅದಕ್ಕೆ ಕೆಲವರು ಇಡ್ಲಿ ಹಿಟ್ಟನ್ನು ರುಬ್ಬಿಡ್ತಾರೆ, ಹಾಲಿಗೆ ಹೆಪ್ಪನ್ನು ಕೂಡ ಹಾಕಿಡ್ತಾರೆ. ಈ ಭರವಸೆ ಮಾನವನಿಗೆ ದೈವವು ಕರುಣಿಸಿರುವಂಥ ಉತ್ತಮವಾದ ಸಾಧನ. ಹೀಗಾಗಿ ಮಕರ ರಾಶಿಯವರು ಇಂದು ಯಾವುದೇ ಕೆಲಸದಲ್ಲಿ ಭರವಸೆಯನ್ನು ಕಳೆದುಕೊಳ್ಬೇಡಿ. ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಅನ್ನೋ ಭಗವಂತನ ಮಾತಿನಂತೆ ನಿಮ್ಮ ಪ್ರಯತ್ನ ನೀವು ಮಾಡಿ, ಅದರಲ್ಲಿ ಭರವಸೆಯನ್ನಿಡಿ, ಖಂಡಿತವಾಗಿ ಉತ್ತಮ ಫಲ ನಿಮ್ಮದಾಗತ್ತೆ. ಇಂದು ನಿಮ್ಮ ದುರ್ಬಲ ಆರ್ಥಿಕ ಪರಿಸ್ಥಿತಿಯ ದೆಸೆಯಿಂದಾಗಿಯೇ ಹಲವಾರು ಕಾರ್ಯಕ್ರಮಗಳನ್ನು ಸ್ಥಗಿತಗೊಳಿಸಬೇಕಾದಂಥ ಪರಿಸ್ಥಿತಿ ಎದುರಾಗಬಹುದು. ಇದರಿಂದ ನಿಮಗೆ ಬಿಡುವಿನ ಸಮಯ ದೊರೆಯುತ್ತೆ. ಆ ಸಮಯವನ್ನು ಸದುಪಯೋಗಪಡಿಸಿಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ನಿಮ್ಮ ಹಳೆಯ ಸ್ನೇಹಿತರೊಂದಿಗೆ ಸಮಯವನ್ನು ಕಳೆಯಲಿಕ್ಕಾಗಿ ಅವರನ್ನು ಭೇಟಿ ಮಾಡಿ. ಅವರು ಉತ್ತಮವಾದ ಸಲಹೆಗಳನ್ನು ನೀಡುವಂಥ ಸಾಧ್ಯತೆ ಇದೆ. ಅವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಲು ಪ್ರಯತ್ನ ಪಡಬಹುದು. ಯಾವುದೇ ಪ್ರಮುಖ ವ್ಯಕ್ತಿಗಳೊಂದಿಗೆ ವ್ಯವಹರಿಸುವಾಗ ಎಚ್ಚರಿಕೆಯಿಂದ ಮಾತನಾಡಿ. ಮಾತಿನ ಮೇಲೆ ಈ ದಿನ ನೀವು ತೀವ್ರವಾದ ನಿಗವನ್ನು ಇಡಬೇಕಾಗಿದೆ. ನಿಮ್ಮ ಆರೋಗ್ಯ ಇಂದು ಅತ್ಯುತ್ತಮ ಮಟ್ಟದಲ್ಲಿದೆ. ಆರ್ಥಿಕವಾಗಿ ಸಂಕಷ್ಟ ಉಂಟಾಗುವಂತಹ ದಿನ ಇದು. ಕುಟುಂಬದಲ್ಲಿ ತಕ್ಕ ಮಟ್ಟಿಗೆ ಹಿತಕರಣವಾದ ವಾತಾವರಣ ಇದೆ. ಉದ್ಯೋಗಿಗಳಿಗೆ, ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾದ ದಿನ ಆಗಿದೆ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯಕ್ಕೆ ಇಂದು ನೀವು ಭೇಟಿ ನೀಡಿ ದರ್ಶನವನ್ನು ಪಡೀರಿ, ನಿಮಗೆ ಶುಭವಾಗುತ್ತೆ. ಹಾಗೆ ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿದೆ. ಕುಂಭರಾಶಿ. ಅರ್ಧ ನೀರು ತುಂಬಿರುವಂತಹ ಕೊಡದಲ್ಲಿ ಆಶಾವಾದಿಯು ನೀರನ್ನು ಕಂಡರೆ ನಿರಾಶಾವಾದಿಯು ಉಳಿದಿರುವ ಖಾಲಿಯ ಜಾಗವನ್ನು ಗಮನಿಸ್ತಾನೆ. ಆಶಾವಾದಿಯು ಉಳಿದಿರುವ ಜಾಗವನ್ನು ತುಂಬಿಸಲು ಪ್ರಯತ್ನಿಸಿದರೆ ನಿರಾಶಾವಾದಿಯು ಖಾಲಿ ಜಾಗದ ಬಗ್ಗೆ ದೂರುತ್ತಾನೆ. ಇದೇ ಆಶಾವಾದಿಗೂ ನಿರಾಶಾವಾದಿಗೂ ಇರುವಂತಹ ವ್ಯತ್ಯಾಸ. ಇಂದು ಕುಂಭರಾಶಿಯವರು ಸಾಧ್ಯವಾದಷ್ಟು ಆಶಾವಾದಿಗಳಾಗಲು ಪ್ರಯತ್ನವನ್ನು ಪಡಿ. ಇದರಿಂದ ನಿಮಗೆ ಹಲವಾರು ಲಾಭಗಳು ಉಂಟಾಗುತ್ತೆ. ಇದನ್ನು ಸ್ವತಃ ನೀವೇ ಅನುಭವಿಸಿ ನೋಡಿ. ಕೆಲವರು ಇಂದು ನಿಮ್ಮೊಡನೆ ವ್ಯವಹಾರ ಮಾಡುವಾಗ ಯಾವುದಾದರೊಂದು ಕೆಲಸವು ಅವರಿಂದ ನಿಮಗೆ ಆಗಬೇಕಾದಂತಹ ಪಕ್ಷದಲ್ಲಿ ಅವರ ಸಾಮರ್ಥ್ಯಕ್ಕೂ ಮೀರಿದ ಪೊಳ್ಳು ಭರವಸೆಗಳನ್ನು ಕೊಡ್ತಾರೆ. ಇದರ ಬಗ್ಗೆ ಅರಿತುಕೊಳ್ಳಿ. ಹೆಚ್ಚು ಭರವಸೆಯನ್ನು ಅವರ ಮೇಲೆ ಇಟ್ಕೊಳ್ಬೇಡಿ. ಬಹಳ ದಿನಗಳಿಂದ ನೀವು ಪಟ್ಟಿರುವಂತಹ ಶ್ರಮಕ್ಕೆ ಫಲಿತಾಂಶವು ಅದರ ಜೊತೆಗೆ ಹೊಗಳಿಕೆಗಳು ಇಂದು ನಿಮಗೆ ಸಿಗತ್ವೆ. ಹೊಗಳಿಕೆಯಿಂದ ಹೆಚ್ಚು ಹಿಗ್ಗಬೇಡಿ. ಇದರಿಂದ ನಿಮ್ಮ ಮುಂದಿನ ಕಾರ್ಯಕ್ಷಮತೆ ಕಡಿಮೆಯಾಗಬಹುದು. ಇಂದು ಕುಂಭರಾಶಿಯವರ ಆರೋಗ್ಯ ಮಟ್ಟವು ಅತ್ಯುತ್ತಮವಾಗಿರುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದರೆ ನೀವು ನಿರೀಕ್ಷಿಸಿದಷ್ಟು ಲಾಭ ಇಂದು ನಿಮಗೆ ದೊರೆಯಲ್ಲ. ನಿರಾಶರಾಗಬೇಡಿ. ಮಾಡುತ್ತಿರುವಂಥ ಪ್ರಯತ್ನವನ್ನು ನಿಲ್ಲಿಸಬೇಡಿ. ಈ ಸಮಸ್ಯೆ 2 ದಿನಗಳ ನಂತರ ಪರಿಹಾರ ಆಗುತ್ತೆ. ಇಂದು ನಿಮ್ಮ ಕುಟುಂಬದಲ್ಲಿ ತಕ್ಕ ಮಟ್ಟಿಗೆ ಉತ್ತಮವಾದಂತಹ ವಾತಾವರಣ ಇದ್ದು ಜೊತೆಗೆ ಮನಸ್ತಾಪಗಳು, ವೈಮನಸ್ಸುಗಳು ಒಳಗೊಳಗೆ ತಾಂಡವಾಡ್ತಾ ಇರುತ್ತೆ. ಕೋಪವನ್ನು ವ್ಯಕ್ತಪಡಿಸಬೇಡಿ. ವ್ಯಕ್ತಪಡಿಸಿದರೆ ಜಗಳಗಳು ಉಂಟಾಗಬಹುದು. ಇಂದು ಪ್ರೇಮಿಗಳಿಗೆ, ವಿವಾಹಿತರಿಗೆ, ಗೃಹಿಣಿಯರಿಗೆ ಸಾಧಾರಣವಾದ ದಿನ ಆಗಿದೆ. ಈ ದಿನ ವಿನಾಯಕನಿಗೆ ಗರಿಕೆಯ ಹುಲ್ಲನ್ನು ಇಂದು ನೀವು ಸಮರ್ಪಿಸಿದರೆ ನಿಮಗೆ ಹಿಡಿದ ಕಾರ್ಯಗಳೆಲ್ಲ ಶುಭವಾಗುತ್ತೆ, ಒಳ್ಳೆಯ ಫಲವನ್ನು ನೀಡುತ್ತೆ. ಹಾಗೆ ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿದೆ.
ಮೀನರಾಶಿ. ನಾಯಿಯು ಬೊಗಳಿದರೆ ಆನೆಯ ಗಾಂಭೀರ್ಯ ನಡಿಗೆಗೆ ಧಕ್ಕೆ ಉಂಟಾಗುವುದೇ. ಬೊಗಳುವ ನಾಯಿಯು ಬೊಗಳುತ್ತಿರುತ್ತದೆ, ಆದರೆ ಆನೆಯು ತನ್ನದೇ ರಾಜಗಾಂಭೀರ್ಯದಿಂದ ಠೀವಿಯಿಂದ ಹೆಜ್ಜೆಯನ್ನು ಹಾಕುತ್ತೆ. ಅಂತೆಯೇ ಇಂದು ನಿಮ್ಮ ಸುತ್ತಮುತ್ತಲಿನ ಕೀಳು ಮನಸ್ಸಿನ ಕೆಲವು ವ್ಯಕ್ತಿಗಳು ನಿಮ್ಮನ್ನು ಅಲ್ಲಗಳೆಯುವಂತಹ ಸಂದರ್ಭ ಇದೆ. ನಿಮ್ಮನ್ನು ಒಂದಲ್ಲ ಒಂದು ಕಾರಣವನ್ನಿಟ್ಟುಕೊಂಡು ಅಣಕಿಸುತ್ತಾರೆ. ಆದರೆ ನೀವು ನಾಯಿಗಳ ಕಡೆ ಗಮನವನ್ನು ಕೊಡದೆ ಗಾಂಭೀರ್ಯವಾಗಿ ಸಾಗುವ ಆನೆಯಂತಿರಬೇಕು. ಅವರ ಮಾತುಗಳಿಗೆ ತಲೆ ಕೆಡಿಸಿಕೊಳ್ಬಾರ್ದು. ಇಂದು ಮೀನರಾಶಿಯವರಿಗೆ ಪ್ರಯಾಣ ಮಾಡಲು ಅಷ್ಟೇನು ಒಳ್ಳೆಯ ದಿನವಲ್ಲವಾದ್ದರಿಂದ ಆದಷ್ಟು ಪ್ರಯಾಣವನ್ನು ಮುಂದೂಡಿ. ಅದಕ್ಕೆ ಅವಕಾಶವಾಗದಿದ್ದ ಪಕ್ಷದಲ್ಲಿ ಶ್ರೀ ವಿನಾಯಕ ಸ್ವಾಮಿಯನ್ನು ಆರಾಧಿಸಿ ರಾಹುಕಾಲ ಅಲ್ಲದ ಸಮಯವನ್ನು ನೋಡಿಕೊಂಡು ಪ್ರಯಾಣವನ್ನು ಪ್ರಾರಂಭ ಮಾಡಿ. ಇಂದು ಮೀನರಾಶಿಯವರ ಹಣಕಾಸಿನ ಸಮಸ್ಯೆಗಳನ್ನು ನಿವಾರಿಸಲು ಪೋಷಕರ ಬೆಂಬಲ ಸಿಗಬಹುದು. ಆದರೆ ಆ ಹಣವನ್ನು ಸದುಪಯೋಗಪಡಿಸಿಕೊಳ್ಳಿ. ಅವರು ನೀಡುತ್ತಾ ಇರುವಂತಹ ಸಹಾಯದ ಹಣದ ಹಿಂದೆ ಪಟ್ಟಿರುವಂತಹ ಶ್ರಮ ಎಷ್ಟಿರಬಹುದು ಅನ್ನುವಂಥದ್ದನ್ನು ಮನವರಿಕೆ ಮಾಡಿಕೊಳ್ಳಿ. ಇಂದು ನೀವು ನಿಮ್ಮ ಪ್ರೀತಿಪಾತ್ರರಿಗೆ ಭಾವನೆಗಳನ್ನು ವ್ಯಕ್ತಪಡಿಸಲು ಸಾಧ್ಯವಾಗದೇ ಹೋಗಬಹುದು. ಚಿಂತಿಸಬೇಡಿ. ಇಂದಲ್ಲದಿದ್ದರೂ ಮುಂದೊಂದು ದಿನ ಖಂಡಿತವಾಗಿಯೂ ನಿಮ್ಮ ಮನದಾಳದ ಮಾತುಗಳನ್ನು ಅವರ ಬಳಿ ಹಂಚಿಕೊಳ್ತೀರ. ಇಂದು ನಿಮ್ಮ ಆರೋಗ್ಯ ಉತ್ತಮವಾಗಲಿದ್ದು ಆರ್ಥಿಕವಾಗಿ ಧನಲಾಭ ಆಗುವಂತಹ ಸಾಧ್ಯತೆಗಳಿದೆ. ಕುಟುಂಬದಲ್ಲಿ ಅಹಿತಕರವಾದಂತಹ ವಾತಾವರಣ ತಲೆದೋರುವ ಸಂಭವ ಇದೆ. ಇಂದು ಪ್ರೇಮಿಗಳಿಗೆ ಮತ್ತು ವಿವಾಹಿತರಿಗೆ ಸರಸಕ್ಕಿಂತಲೂ ವಿರಸದ ಪ್ರಮಾಣ ಹೆಚ್ಚಾಗಿರುವಂತಹ ದಿನ. ಇಂದು ನೀವು ಶನಿ ಮಹಾತ್ಮನ ದೇವಾಲಯಕ್ಕೆ ಭೇಟಿ ನೀಡಿ ಎಳ್ಳಿನ ಬತ್ತಿಯನ್ನು ಬೆಳಗಿಸಿ ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ದಕ್ಷಿಣ ದಿಕ್ಕು ಈ ದಿನ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಗಳ dina bhavishya ವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳ್ಕೊಳ್ಳೋಣ. ಮೀನರಾಶಿಯವರ ಅದೃಷ್ಟ ಸಂಖ್ಯೆ 1, ಕುಂಭ ತುಲ 3, ಮಿಥುನ ಕನ್ಯಾ 4, ವೃಷಭ ಸಿಂಹ ಧನಸ್ಸು 6, ಮೇಷ ಮಕರ 7, ಕಟಕ 8, ವೃಶ್ಚಿಕ 9. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಣೆ ಮಾಡ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.